ಹೇ ಗೈಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಎಲ್ಲ ಗುಡ್ ಆಗಿದ್ದೀರ ಅಂತ ಭಾವಿಸ್ತೇನೆ. ಸೊ ಇವತ್ತಿನ ಕತೆ ಬಂದು ಯಶ್ ಎಂಬ ಯುವಕನದು. ಅಂಥದ್ದು ಏನು ಅವನು ಇನ್ವೆನ್ಷನ್ ಮಾಡ್ತಾನೆ, ಅದಕ್ಕೆಲ್ಲ ಊರು ಅವನ ಮೇಲೆ ಹೆಮ್ಮೆ ಪಡ್ತದೆ. ನೋಡಿ ಪೂರ್ತಿ ಕಥೆಯನ್ನು, ನಿಮಗೆ ಅರ್ಥ ಆಗುತ್ತದೆ. ನಾನು ನಿಮಗೆ ವಿಡಿಯೋ ಎಂಡಲ್ಲಿ ಸಿಗ್ತೇನೆ. ಮಣ್ಣಿನಿಂದ ತುಂಬಿರುವ ಒಂದು ಚಿಕ್ಕ ಹಳ್ಳಿಯ ಹೊನ್ನೂರು ಕಥೆ ಇದು. ಹಳ್ಳಿ ವಾಸ ಮಾಡುತ್ತಿದ್ದ ಯಶ್ ಎಂಬ ಯುವಕನ, ಅವನು ಹದಿನೈದು ವರ್ಷದ ಹುಡುಗ. ಅವನ ತಂದೆ ಒಂದು ಸಣ್ಣ ರಬ್ಬರ್ ಟೈರ್ ಫ್ಯಾಕ್ಟರಿ ಅಂಗಡಿ ನಡೆಸ್ತಾ ಇದ್ರು. ಮನೆಗೆ ಬಂದಾಗ ಹಣ ಕೇವಲ ಜೀವನ ಸಾಗುವುದಕ್ಕೆ ಸಾಕ್ತಿತ್ತು. ಆದರೆ ಯಶ್ನ ಮನಸ್ಸಿನಲ್ಲಿ ಒಂದು ದೊಡ್ಡ ಕನಸಿತ್ತು: ನಮ್ಮ ಹಳ್ಳಿಗೆ ಒಂದು ದಿನ ನನ್ನ ಕಾರಣಕ್ಕೆ ಹೆಮ್ಮೆ ಬರಬೇಕು. ಪರೀಕ್ಷೆಗಳು ಹತ್ತಿರ ಬಂದಾಗಲೇ ಅಂಗಡಿಗೆ ಗ್ರಾಹಕರ ಹೆಚ್ಚಾಗುತ್ತಿದ್ದರು. ತಂದೆ ಮಗ ಇಡೀ ರಾತ್ರಿ ಜೊತೆಯಲ್ಲಿ ಕೆಲಸ ಮಾಡೋಣ, ಗ್ರಾಹಕರು ಕಾಯ್ತಾರೆ ಅಂತ ಹೇಳ್ತಿದ್ರು. ಯಶ್ ಪುಸ್ತಕವನ್ನು ಬದಿಗಿಟ್ಟು ತಂದೆಯ ಜೊತೆಗೆ ರಾತ್ರಿ ಹನ್ನೊಂದು ಗಂಟೆ ತನಕ ಕೆಲಸ ಮಾಡುತ್ತಿದ್ದನು. ಕೈಯಲ್ಲಿ ತುಂಬ ಗ್ರೀಸ್, ಕಣ್ಣಿನಲ್ಲಿ ನಿದ್ರೆ, ಮನಸ್ಸಿನಲ್ಲಿ ಮಾತ್ರ ಒಂದೇ ಆಸೆ ಇತ್ತು ಅವನಿಗೆ: ಒಂದು ದಿನ ಜೀವನ ಬದಲಾಗುತ್ತದೆ. ಒಂದು ಸಂಜೆ ಶಾಲೆಯಲ್ಲಿ ಘೋಷಣೆ ಆಯಿತು, District level innovation challenge entries open ಆಯಿತು. ಮಕ್ಕಳು ಆನಂದಪಟ್ಟರು. ಆದರೆ ಯಶ್ ತನ್ನೊಳಗಿನ ಕೇಳಿಕೊಂಡನು, ನನಗೆ ಇದರಲ್ಲಿ ಅವಕಾಶ ಇಲ್ವಾ? ಆದರೆ ಪ್ರಯತ್ನ ಮಾಡೋಣ. ಅವನು ಹಾಳಾದ ಟೈರ್ನ ರಬ್ಬರ್, ಹಳೆಯ ಮೋಟಾರ್ ಮತ್ತು ತಂತಿಗಳಿಂದ ಸೆಲ್ಫ್ ಏರ್ ಪಂಪ್ ಪ್ರೋಟೋಟೈಪ್ ಅನ್ನುವ ಒಂದು ಸಣ್ಣ ಸಾಧನೆಯನ್ನು ತಯಾರಿಸಿದನು. ಹಳ್ಳಿ ಮಕ್ಕಳು ಇದನ್ನು ನೋಡಿ ನಕ್ಕರು. ಇದು ಏನ ಅಂತ ಪ್ರಶ್ನಿಸಿದರು. ಇದು ಕೆಲಸ ಮಾಡುತ್ತಾ ಅಂತ ಹೇಳಿದರು. ಆದರೆ ಯಶ್ ಮಾತ್ರ ನಕ್ಕನು. ಕೆಲಸದ ಬಗ್ಗೆ ಅವನಿಗೆ ನಂಬಿಕೆ ಇತ್ತು. ಜನರ ನಗುವ ಮೇಲೆ ಅವನು ತಲೆ ಕೆಡಿಸಲಿಲ್ಲ. ಪ್ರಾಜೆಕ್ಟ್ ಪ್ರದರ್ಶನ ದಿನ ನೂರಾರು ವಿದ್ಯಾರ್ಥಿಗಳ ಮಧ್ಯದಲ್ಲಿ ಮೈಕ್ನಲ್ಲಿ ಘೋಷಣೆ ಆಯಿತು, "First prize goes to Yash from Honnavara village" ಅಂತ. ಅವನ ಕಣ್ಣು ತುಂಬಿತ್ತು. ತಂದೆ ವೇದಿಕೆಯ ಕಡೆಗೆ ಓಡಿ ಬಂದರು. ಅವನನ್ನು ಅಪ್ಪಿಕೊಂಡರು. ನಿನ್ನ ಕನಸು ನಮ್ಮ ಬದುಕನ್ನೇ ಬೆಳಗಿಸಿದೆ ಮಗ ಅಂತ ಹೇಳಿದರು. ಯಶ್ ಸಾಧನೆಯ ನಂತರ ಜಿಲ್ಲೆಯ ಸುದ್ದಿಯಾಯಿತು. ಒಂದು ಇಂಜಿನಿಯರಿಂಗ್ ಕಾಲೇಜ್ ಅವನಿಗೆ ಹಂಡ್ರೆಡ್ ಪರ್ಸೆಂಟ್ ಸ್ಕಾಲರ್ಶಿಪ್ ಅನ್ನು ನೀಡಿತ್ತು. ಕಥೆಯ ಸಂದೇಶ ಏನಂದರೆ, ಕನಸು ದೊಡ್ಡದಾಗಿರಲಿ, ಬದುಕು ಚಿಕ್ಕದಾಗಿರಲಿ, ಪ್ರಯತ್ನವಿದ್ದರೆ ಸಾಕು. ಜಗತ್ತು ನಗಲಿ, ಆದರೆ ನೀನು ನಿನ್ನ ಮೇಲೆ ನಂಬಿಕೆ ಇಡು. ಅರ್ಧ ರಾತ್ರಿ ಕಷ್ಟಪಟ್ಟವರು ಬೆಳಗಿನ ಬೆಳಕಿನಲ್ಲಿ ಹೊಳೆಯುತ್ತಾರೆ. ಗಾಯ್ಸ್, ಸ್ಟೋರಿ ಹೇಗಿತ್ತು? ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ಇಂತಹ ಪ್ರೇರಣಾದಾಯಕ ಕಥೆಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ನೋಟಿಫಿಕೇಶನ್ ಬೆಲ್ಲನ್ನು ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನಮ್ಮೊಟ್ಟಿಗೆ ಹಂಚಿಕೊಳ್ಳಿ. ನಾನು ಇನ್ನಷ್ಟು ಇಂಥ ಕಥೆಗಳನ್ನು ತರ್ತಾನೆ ಇರ್ತೇನೆ. ಸೊ ಪ್ಲೀಸ್ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ stay tuned, always be take care self and bye bye.
It's not a game, it's a rage thing.